ಯಾಕಂದ್ರೆ ಆ ನಮ್ಮ ಒಕ್ಕಲಿಗ ಸಮುದಾಯದಿಂದ ಏನೆಲ್ಲ ಕೊಡುಗೆ ಇದೆ ಅಂತ ಪ್ರಪಂಚಕ್ಕೆ ಹೇಳ್ಬೇಕನ್ನಿಸ್ತು. ಯಾಕೆ ಕೆಂಪೇಗೌಡರಂತ ಮಾಣಿಕ್ಯವನ್ನ ಜಗತ್ತಿಗೆ ಕೊಟ್ಟ ಸಮುದಾಯ. ಈ ಗಾಯತ್ರಿ ಜಪ ಅಂತ ಏನ್ ಹೇಳ್ತೀವಲ್ಲ, ನಾವೆಲ್ಲ ಶುದ್ಧ ಆಗ್ಲಿಕ್ಕೆ, ದೇವತಾ ಪ್ರತಿಷ್ಠೆಗೆ, ಜ್ಞಾನಕ್ಕೆ ಇರುವ ಆ ಮಹಾಮಂತ್ರವನ್ನು ಕೊಟ್ಟಿದ್ದು ಕೌಶಿಕ ಅನ್ನೋ ಒಕ್ಕಲಿಗ ಸಮುದಾಯದ ಮಹಾ ಋಷಿ ವಿಶ್ವಾಮಿತ್ರ ಅಂತ ಹೇಳಿ. ಇವತ್ತು ನವರಾತ್ರಿ ದಿನ ಮಾಗಡಿಗೆ ಒಂದು ಪೂರ್ಣಿಮಾ ಚಂದ್ರನ ಅವಶ್ಯಕತೆ ಇತ್ತು. ಈ ಮಾಗಡಿಗೊಂದು ಕೆಂಪೇಗೌಡರ ಅವಶ್ಯಕತೆ ಇತ್ತು. ಆ ಅದನ್ನ ಮಾಗಡಿ ರಂಗನಾಥ ಕೃಷ್ಣಪ್ಪನವರ ಮೂಲಕ ಈ ಹಾಳಾಗ ಹಾಳು ಬಿದ್ದಿದೆ ಕೋಟೆಗಳೆಲ್ಲ. ಆ ಆ ಕೋಟೆಗೆ ಒಬ್ಬ ರಾಜನ ಅವಶ್ಯಕತೆ ಕಾಣ್ತಾ ಇತ್ತು ಅಂತ ಕಾಣುತ್ತೆ ರಂಗನಾಥನಿಗೆ. ಈ ನವರಾತ್ರಿ ದಿನ ಆ ಏನ್ ಹೇಳ್ತೀವಿ, ಈ ಈ ಈ ಈ ಒಂಬತ್ತು ದಿನ ವಿಜಯವನ್ನು ಕೊಡೋ ಸಂಕೇತ. ಹಾಗಾಗಿ ಈ ಮಾಗಡಿಗೆ ಆ ಕೆಂಪೇಗೌಡರ ಹಾಗೆ ಇಲ್ಲಿಗೊಂದು ಕೆಂಪೇಗೌಡರಾಗಿ ಮಾಗಡಿಯನ್ನ ಬೆಳೆಸೋ ಕೆಲಸ ಕೃಷ್ಣಪ್ಪನವರಿಂದ ರಂಗನಾಥ ಮಾಡಿಸ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ನಮ್ಮ ಬೆಂಗಳೂರು ಇವತ್ತೇನಿದೆ ಅದೇನಾರಿದ್ರೆ ಅದು ಆ ಎಸ್ ಎಂ ಕೃಷ್ಣ ಅವರ ಹಿಂದೆ ಏನಾದ್ರು ಒಂದು ಮಾಸ್ಟರ್ ಪ್ಲಾನ್ ಬೆಂಗಳೂರಿಗೆ ನಡೆದಿದ್ರೆ ಅದು ಕೆಂಪೇಗೌಡರ ಮೂಲಕ. ಅವರ ಜಯಂತಿ ನಮಗೆಲ್ಲ ಒಳ್ಳೆ ಮಾದರಿ ಆಗ್ಲಿ. ಅವರ ಕೆಲಸಗಳ ಬಗ್ಗೆ ನಂಜಾವಧೂತರು ನನಗಿಂತ ಚೆನ್ನಾಗಿ ನಿಸಲರಂದ್ರಿಗೆ ನಂಜಾವಧೂತರಿಗೆ ಅವರ ಬಗ್ಗೆ ಮಾಹಿತಿ ಜಾಸ್ತಿ ಇರೋದ್ರಿಂದ ಆ ಅವರು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಇವತ್ತೊಂದು ಖುಷಿ ವಿಚಾರ, ಇವತ್ತು ಸರಸ್ವತಿ ಪೂಜೆ, ಶೃಂಗೇರಿಯಲ್ಲಿ ಶಾರದಾ ಪೂಜೆ ನಡೆಯೋ ದಿನ. ಮಕ್ಕಳಿಗೆ ವಿದ್ಯೆಗೆ ಮನುಷ್ಯನಿಗೆ ಮೂರು ಅಗತ್ಯ, ಒಂದು ವಿದ್ಯೆ, ಆಶ್ರಯ, ಆರೋಗ್ಯ. ಈ ಮೂರು ಕೆಲಸ ಇಲ್ಲಿ ನಡೀತಾ ಇದೆ. ಎಲ್ಲಾ ಸ್ವಾಮೀಜಿಗಳ ಆಶೀರ್ವಾದ ನಿಮಗೆ ಸಿಗ್ಲಿ. ಇವತ್ತು ಮಹಾ ತಪಸ್ವಿಗಳು ಆ ಕಾಡು ಸಿದ್ದೇಶ್ವರ ಸ್ವಾಮಿಗಳು, ಆ, ನಾವು ಅಭಿನವ ಅಜ್ಜಯ್ಯ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ, ಅವರು ಬಂದಿದ್ದಾರೆ. ಮತ್ತೆ ಸಾಮಾಜಿಕ ಜ್ಞಾನ, ಆಧ್ಯಾತ್ಮಿಕ.
ಶೃಂಗೇರಿ ಶಾರದಾ ಪೀಠದಲ್ಲಿ ಇವತ್ತು ಶಾರದಾ ಮಾತೆಯ ಉತ್ಸವ. ನಿನ್ನ ಒಡವೆ ಎಂಬುದು ಜ್ಞಾನರತ್ನ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮಪ್ರಭುಗಳು ಹೇಳಿದ್ದಾರೆ. ನಿಮ್ಮ ನಿಜವಾದ ಒಡವೆ ನಿಮ್ಮ ತಿಳುವಳಿಕೆ, ನಡವಳಿಕೆ ಎನ್ನುವಂತಹ ವಿಶೇಷವಾದ ಸಂದೇಶ ಕೊಟ್ಟಂತಹ ಪೂಜ್ಯ ಶ್ರೀ ಶ್ರೀ ವಿನಯ್ ಗುರುಜಿ ಅವರಿಗೆ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದ ತಿಳಿಸೋಣ.
ಮೇಲೆ ಉಪಸ್ಥಿತರಿರುವ ನಮ್ಮೆಲ್ಲರಿಗೂ ಸಾನ್ನಿಧ್ಯವನ್ನು ವಹಿಸಿ ದರ್ಶನ ಆಶೀರ್ವಾದವನ್ನ ದಯಪಾಲಿಸ್ತಾ ಇರುವಂತ ಎಲ್ಲ ಪೂಜ್ಯ ಮಹಾಸ್ವಾಮಿಗಳವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಭಿನವ ಕೆಂಪೇಗೌಡ ಅಂತೇಳಿ ನಿಮ್ಮೆಲ್ಲರಿಂದಲೂ ಪ್ರೀತಿಯಿಂದ ಕರೆಸಿಕೊಳ್ಳುವಂತ ಸನ್ಮಾನ್ಯ ಕೃಷ್ಣಪ್ಪನವರೇ, ವೇದಿಕೆಯ ಮೇಲೆ ವಿವಿಧ ಕ್ಷೇತ್ರಗಳ ಗಣ್ಯರು, ಬಹಳ ಸಂಘ ಸಂಸ್ಥೆಗಳ ಮುಖಂಡರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಆ ಎಲ್ಲ ಗಣ್ಯಮಾನ್ಯರೇ, ಕೆಂಪೇಗೌಡರ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ವೇದಿಕೆಯ ಒಳಗೂ ಹೊರಗೂ ಹರಿದಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಆ ಎಲ್ಲ ಕೆಂಪೇ
ಕಲಿಕಾ ಸಾಮಗ್ರಿಗಳನ್ನು ವಿತರಿಸ್ತಾ ಇದೆ. ವಿತರಿಸಿದ ಎಲ್ಲ ಪೂಜ್ಯರಿಗೆ, ಗಣ್ಯರಿಗೆ, ನಟ ನಟಿಯರಿಗೆ ಅನಂತ ಧನ್ಯವಾದಗಳು. ಪೂಜ್ಯರೆಲ್ಲರೂ ಕೂಡ ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇವೆ.